ಅಂತ ಧರ್ಮಸ್ಥಳಕ್ಕಾಗಿ ಧರ್ಮ ಯುದ್ಧವನ್ನು ಘೋಷಣೆ ಮಾಡಿದ್ದಾರೆ. ಕಳೆದ ವಾರನೇ ಧರ್ಮಸ್ಥಳದ ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಈ ರಾಜ್ಯ ಸರ್ಕಾರ ಎಸ್ I ಟಿಯನ್ನ ನಡೆಸ್ಕೊಳ್ತಾ ಇರ್ತಕ್ಕಂಥ ರೀತಿ, ಮಾಧ್ಯಮಗಳಲ್ಲಿ ಕಳೆದ ಒಂದು ತಿಂಗಳಿಂದ ನಡೀತಾ ಇರ್ತಕ್ಕಂಥ ಎಲ್ಲ ವಿದ್ಯಮಾನಗಳ ಬಗ್ಗೆ ಹೇಳಿಕೆಗಳನ್ನು ಕೊಟ್ಟರು. ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋ ವಿಚಾರನ ಕೂಡ ಹೇಳಿದ್ರು. ಇವತ್ತು ನಾವು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಿಂದ ಕಾರ್ಯಕರ್ತರು, ನಾಯಕರು ಇವತ್ತು ನಾವು ಧರ್ಮಸ್ಥಳಕ್ಕೆ ಹೊರಟಿದ್ದೇವೆ. ನಮ್ಮೆಲ್ಲ ಧರ್ಮಸ್ಥಳದ ಭಕ್ತರದೊಂದು ಆಗ್ರಹ ಇದೆ, ಯಾವ ಆಧಾರದ ಮೇಲೆ ನೀವು ಅಪಪ್ರಚಾರವನ್ನು ಮಾಡ್ತಾ ಇದ್ದೀರಾ? ಯಾರೋ ಒಬ್ಬನ ಬುರುಡೆ ಹಿಡ್ಕೊ ಬರ್ತಾನೆ, ಬುರುಡೆ ಹಿಡ್ಕೊ ಬಂದು ನಾನು ನೂರಾರು ಶವಗಳನ್ನ ಊತಿದ್ದೆ ಅಂತ ಹೇಳ್ತಾನೆ. ಊತಿದ್ದೆ ಅಂತ ಹೇಳಿದ್ರೆ ಅವನು ಪಾರ್ಟ್ ಆಫ್ ಕ್ರೈಮ್ ಆಗ್ತಾನೆ ಅಂತಾದ್ರೆ ಕ್ರೈಮ್ ಮಾಡೋದನ್ನ ಮೊದಲು ಒಳಗಾಕಿ ಅವನನ್ನ ಇನ್ವೆಸ್ಟಿಗೇಷನ್ ಮಾಡಿ ಅದು ಸರಿ ತಪ್ಪು ಅಂತ ತಿಳ್ಕೊಂಡು ಆಮೇಲೆ ನೀವು ಎಸ್ I ಟಿಯನ್ನ ರಚನೆ ಮಾಡಿ ನೀವು ಕೆಲಸ ತಗೊಂಡಿದ್ರೆ ಅದೊಂದು ರಾಜ್ಯ ಸರ್ಕಾರ ಜವಾಬ್ದಾರಿ ಅಂತ. ಯಾಕಂದ್ರೆ ಧರ್ಮಸ್ಥಳ ಒಂದು ಸಣ್ಣ ದೇವಸ್ಥಾನ ಅಲ್ಲ, ಇಡೀ ರಾಜ್ಯದ ಜನ ಭಕ್ತರು ಇರ್ತಕ್ಕಂಥ, ನಂಬಿಕೆ ಇರ್ತಕ್ಕಂಥ, ವಿಶ್ವಾಸ ಇರ್ತಕ್ಕಂಥ ದೇವಸ್ಥಾನ ಧರ್ಮಸ್ಥಳದ ಮಂಜುನಾಥೇಶ್ವರ ದೇವಸ್ಥಾನ. ಯಾರ ಮೇಲೆ ಬಂದಿರತಕ್ಕಂಥದ್ದು ಆರೋಪ ಅಂತ ಆರೋಪ ಬಂದಂತ ಸಂದರ್ಭದಲ್ಲಿ ಆರೋಪ ಮಾಡಿದವರ ಹಿನ್ನೆಲೆಯನ್ನು ತಿಳ್ಕೋಬೇಕು, ಅವ್ರು ಏನ್ ಮಾಡಿದ್ರು ಅಂತ ತಿಳ್ಕೋಬೇಕು. ಇವತ್ತು ಆರೋಪದಲ್ಲಿ ಶಾಮೀಲಾಗಿದ್ದೀನಿ ಅಂತ ಹೇಳ್ತಕ್ಕಂಥ ವ್ಯಕ್ತಿ ನೀವು ಗಮನಿಸಬಹುದು, ಎಸ್ I T ತನಿಖೆ ನಡೀತಾ ಇರ್ತದೆ, ಆ ವ್ಯಕ್ತಿ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಡ್ತಾನೆ, ರಾಜಾರೋಷವಾಗಿ ಓಡಾಡ್ತಾನೆ. ಆಸ್ ಎ ಕ್ರೈಮ್ ಮಾಡಿರ್ತಕ್ಕಂಥ ಅಪರಾಧಿ ಅಷ್ಟು ರಾಜಾರೋಷವಾಗಿ ಓಡಾಡಕ್ ಬಿಟ್ಟು ಅವನು ಬೇಕಾದಂಗೆ ಮೀಡಿಯಾಕ್ಕೆ ಸ್ಟೇಟ್ಮೆಂಟ್ ಕೊಟ್ಟು ಅವನನ್ನ ಆತಿಥ್ಯ ಮಾಡಿಸಿ ಇರೋ ರೀತಿ ಪ್ರೊಜೆಕ್ಟ್ ಮಾಡ್ತಾ ಇದಾರೆ ಅಂತಂದ್ರೆ ಈ ಸರ್ಕಾರ ಯಾವ ನಿಟ್ಟಲ್ಲಿ ಹೊರಟಿದೆ? ಒಂದ್ ಕಡೆ ಹಿಂದೂ ಧರ್ಮದ ವಿರೋಧಿ ನೀತಿ, ಧರ್ಮಸ್ಥಳಕ್ಕೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಕ್ ಹೊರಟಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಧರ್ಮಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಈ ಒಂದು ಸರ್ಕಾರಕ್ಕೆ, ಈ ಒಂದು ಮುಖ್ಯಮಂತ್ರಿಗಳಿಗೆ, ಈ ಗೃಹ ಮಂತ್ರಿಗಳಿಗೆ ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬುದ್ಧಿ ಕೊಡ್ಬೇಕು ಅಂತ. ಯಾಕಂದ್ರೆ ನಿಮ್ ತನಿಖೆಯನ್ನು ಯಾರಾದ್ರೂ ಮಾಡ್ಲಿ, ಸಹೋದರಿ ಏನ್ ಅನ್ಯಾಯ ಆಗಿದೆ ಅದಕ್ಕೂ ಕೂಡ ಸೌಜನ್ಯ ಸೌಜನ್ಯಗಳಿಗೂ ಕೂಡ ನ್ಯಾಯ ಸಿಗ್ಬೇಕು. ಯಾರ ಅಪರಾಧ ಯಾರೇ ಮಾಡಿರ್ಲಿ, ಯಾರೇ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅಥವಾ ಯಾರು ಮಾಡಿದ್ರೆ ಅವ್ರಿಗೆ ಭಗವಂತ ಶಿಕ್ಷೆಯನ್ನು ಕೊಡ್ಲಿ. ನಮ್ಮ ಆಗ್ರಹ ಅಷ್ಟೇ, ನೀವು ಯಾವ್ದಾವ್ದೋ ಕಾರಣ ಇಟ್ಕೊಂಡು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಬಾಯಿಗೆ ಬಂದಾಗ ಯಾರಾದ್ರೂ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ರಾಹುಲ್ ಗಾಂಧಿ ಬಗ್ಗೆ ಬರೆದು ಬಿಟ್ರೆ ಅಥವಾ ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನಾದ್ರೂ ಬರೆದು ಬಿಟ್ರೆ ಅವರನ್ನ ಅಲ್ಲೇ ಹೋಗಿ ಅರೆಸ್ಟ್ ಮಾಡ್ತೀರಾ, ಅಲ್ಲೇ ಹೋಗಿ ಕೇಸುಗಳನ್ನ ಹಾಕ್ತೀರಾ. ಇವತ್ತು ಕಳೆದ ಒಂದು ಒಂದೂವರೆ ತಿಂಗಳಿಂದ ಬಾಯಿಗೆ ಬಂದಂಗೆ ಬೇಕಾಬಿಟ್ಟಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದಾರೆ, ಬರೀತಾ ಇದಾರೆ. ಯಾರ ಮೇಲೆ ನೀವು ಕ್ರಮ ತಗೊಂಡಿದ್ರೆ? ಯಾವ ಪ್ರಭಾವವನ್ನು ನೀವು ಸಮಾಜದ ಮೇಲೆ ಬೇರೆ ಬೀರ ಕೊಟ್ಟಿದ್ದೀರಾ ಮಾನ್ಯ ಸರ್ಕಾರ? ಎಲ್ಲೋ ಒಂದ್ ಕಡೆ ಸರ್ಕಾರ ನಮ್ಮ ಧಾರ್ಮಿಕ ಶ್ರದ್ಧೆಯನ್ನ ಹಾಳು ಮಾಡಕ್ ಹೊರಟಿದೆ. ಒಂದ್ ಕಡೆ ಈಗಾಗಲೇ ಗೊತ್ತಿದೆ, ಅಲ್ಲಿ I A S K S I A S ಅಧಿಕಾರಿಯಾಗಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದಂತ ಈಗ ಎಂ ಪಿ ಆಗಿರ್ತಕ್ಕಂಥ ಆ ವ್ಯಕ್ತಿನೇ ಇದಕ್ಕೆಲ್ಲ ಕಾರಣ. ಒಂದ್ ಕಡೆ ಎಡಪಂಥೀಯ ಸಂಘಟನೆಗಳ ಕಾರಣ, ಮತ್ತೆ ಯಾವ್ದೋ ಒಬ್ಬ ಒಂದು ನಾವ್ ಹೇಳ್ತೀವಿ ಸರ್, ನಾವೆಲ್ಲ ತಮ್ಮ ಮಾಧ್ಯಮಕ್ಕೆ ನನ್ನೊಂದು ಮನವಿ ಇದೆ, ಯಾರಾದ್ರೂ ಒಬ್ಬ ವ್ಯಕ್ತಿ ಯಾವ್ದಾದ್ರು ಮಸೀದಿ ಬಗ್ಗೆನೋ ಯಾವ್ದಾದ್ರು ಮುಲ್ಲಾ ಬಗ್ಗೆನೋ ಮಾತಾಡ್ಬಿಟ್ಟಿದ್ರೆ, ಹಿಂದೂ ಕಾರ್ಯಕರ್ತ ಅಥವಾ ಹಿಂದೂ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಸರ್ಕಾರ ಬಿಡ್ತಾ ಇತ್ತ? ಯಾವ್ದೋ ಪುಲಕೇಶಿ ನಗರದ M L A M L A P A ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮುಸ್ಲಿಂ ಧರ್ಮದ ಬಗ್ಗೆ ಹಾಕದ ಅನ್ನೋ ಕಾರಣಕ್ಕೆ ಅವನ್ ಮನೆಗೆ ಹೋಗಿ ಬೆಂಕಿ ಹಚ್ಚಿದ್ರಿ, ಪೊಲೀಸ್ ಸ್ಟೇಷನ್ ಧ್ವಂಸ ಮಾಡಿದ್ರಿ. ಅಷ್ಟು ಅವಾಗ ಕೋಪ ಇರ್ತಕ್ಕಂತ, ಅಕ್ಷನ್ ಮಾಡ್ತಕ್ಕಂತ ಸರ್ಕಾರ ಯಾವ ಪ್ರಯತ್ನವನ್ನು ಮಾಡಲಿಲ್ಲ. ಆದ್ರೆ ಇವತ್ತು ನಿರಂತರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ನಮ್ಮ ಧರ್ಮಸ್ಥಳದ ಬಗ್ಗೆ, ಮಾಧ್ಯಮಗಳಲ್ಲಿ ಧರ್ಮಸ್ಥಳದ ಬಗ್ಗೆ, ಮಂಜುನಾಥ ಸ್ವಾಮಿಯ ಸನ್ನಿಧಿಯ ಬಗ್ಗೆ ಇಷ್ಟೆಲ್ಲ ಅಪಪ್ರಚಾರ ಮಾಡ್ತಾ ಇದೆ. ಸರ್ಕಾರ ಏನ್ ಮಾಡ್ತಾ ಇದೆ? ಯಾವ್ದಾದ್ರು ಮಸೀದಿ ಬಗ್ಗೆ ಮಾತಾಡಿದ್ರೆ ಸುಮ್ಮನೆ ಇರ್ತಿದ್ರ? ಮುಲ್ಲಾ ಬಗ್ಗೆ ಮಾತಾಡಿದ್ರೆ ಸುಮ್ಮನೆ ಇರ್ತಿದ್ರ? ಇವತ್ತು ಹಿಂದೂ ಧರ್ಮ, ಹಿಂದೂ ದೇವಸ್ಥಾನ ಧರ್ಮಸ್ಥಳ ಅಂತಂದ್ರೆ ನಿಮ್ಗೆ ಇಷ್ಟು ಉದಾಸೀನ? ನಮ್ ದೇವ್ರ ಬಗ್ಗೆ ನಿಮ್ಗೆ ಇಷ್ಟು ಉದಾಸೀನ? ನಾವು ಶಾಂತವಾಗಿದ್ದೀರಾ ಅಂದ್ರೆ ಅದನ್ನ ನೀವು ದುರುಪಯೋಗ ತರಿಸ್ಕೊಳ್ಳೋದ? ಯಾವ ಕಾರಣಕ್ಕೂ ತಡೆಯೋ ಪ್ರಶ್ನೆ ಇಲ್ಲ. ನಮ್ ಕ್ಷೇತ್ರದ ಇಷ್ಟು ಜನ ಬಂದಿದ್ರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಾವೇನೋ ಹತ್ರದಲ್ಲಿ ಪಕ್ಕದಲ್ಲಿ ಇರುವಂತವ್ರಲ್ಲ, ನಾವು ಆ ದೇವ ಭಕ್ತರು. ಆ ದೇವ್ರ ಬಗ್ಗೆ ದೇವ್ರ ಬಗ್ಗೆ ನಮ್ಗೊಂದು ಗೌರವ ಇದೆ. ನಾವು ನೀವೆಲ್ಲ ಯಾವ್ದಾದ್ರು ಒಂದು ನೈತಿಕ ವಿಚಾರ ಬಂದಾಗ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡ್ಬೇಕು ಅಂತ ಹೇಳ್ತೀವಿ. ಯಾಕಂತಂದ್ರೆ ನೈತಿಕತೆ, ಆ ದೇವರು ಸುಳ್ಳು ಹೇಳಿದ್ರೆ ಆ ಭಗವಂತ ನಮ್ಗೆ ಒಳ್ಳೇದ್ ಮಾಡಲ್ಲ, ತೊಂದರೆ ಕೊಡ್ತಾನೆ ಅಂತ. ಅಂತ ದೇವಸ್ಥಾನದ ಬಗ್ಗೆ ನೀವು ಹೊರಟಿದಿರಲ್ಲ, ಇದು ಒಳ್ಳೇದಾಗತ್ತಾ? ಆ ಶಿಕ್ಷೆ ಭಗವಂತ ಕೊಡ್ಲಿ ಅನ್ನೋ ಕಾರಣಕ್ಕೆ ನಾವಿವತ್ತು ಆ ಭಗವಂತಲ್ಲೇ ಪ್ರಾರ್ಥನೆ ಮಾಡೋದಕ್ಕೆ ನಮ್ಮೆಲ್ಲ ಮುಖಂಡರ ನೇತೃತ್ವದಲ್ಲಿ ಹೊರಟಿದ್ದೇವೆ. ನಮ್ಗೆ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದ ಸುದೇಶ್ ನಾಗೇಂದ್ರ ಅವರು, ಜೊತೆಗೆ ಈ ಕ್ಷೇತ್ರದ ಶಾಸಕರಾದಂತಹ ಸಿಮೆಂಟ್ ಮಂಜಣ್ಣವರು ಅದ್ಭುತ ಅದ್ಭುತವಾದಂತಹ ಸ್ವಾಗತವನ್ನು ಕೋರಿ ಇವತ್ತು ನಮಗೆಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಂದು ಧನ್ಯವಾದಗಳು
ಸರ್, ಈಗ ದಿನ ಪ್ರತಿಯೊಬ್ರು ಒಂದೊಂದು ತನಿಖೆ ಆಗ್ತಾ ಇರುವಂತೆ ದೂರ್ದಾರರು ಎಲ್ಲವೂ ಕೂಡ ಈಗ ಅನನ್ಯ ಭಟ್ ಇರ್ಬೋದು, ಆ ವಿಚಾರವೂ ಕೂಡ ಎಸ್ ಐ ಟಿಗೆ ಹಸ್ತಾಂತರ ಆಗ್ತಾ ಇದೆ. ಜೊತೆಗೆ ಆ, ದೂರು ಒಬ್ಬೊಬ್ಬರೇ ಇದನ್ನ ಹುಟ್ಕೊಂಡು ಹೋಗ್ತಾ ಇದೆ. ಅಂದ್ರೆ ಆರೋಪ ಮಾಡೋರ ಸಂಖ್ಯೆ ಬೆಳೀತಾ ಹೋಗ್ತಾ ಇದೆ. ಇದು ತಾರ್ಕಿಕ ಅಂತ್ಯ ಕಾಣುತ್ತೆ ಅಂತ.
ಸರ್. ಒಂದು ನಾವು ಗಮನಿಸಬೇಕು ಸರ್, ಹಿಂದೆ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ತನಿಖೆ ಆಗಿದೆ. ಸಿಬಿಐ ತನಿಖೆ ಆಗಿ ಯಾವ ವರದಿ ಬಂದಿದೆ ಅಂತ ತಮ್ಗೆಲ್ಲ ಗೊತ್ತಿದೆ. ಸರ್ಕಾರಕ್ಕೆ ಅದ್ರ ಬಗ್ಗೆ ಯಾರಾದ್ರೂ ಅಲಿಗೇಷನ್ ಹೇಳಿದ್ರೆ ಮತ್ತೊಂದು ತನಿಖೆಗೆ ಆದೇಶ ಮಾಡಲಿ. ಭಾರತೀಯ ಜನತಾ ಪಕ್ಷ ಮತ್ತು ಅಲ್ಲಿನ ಶಾಸಕರಿಗಾಗಲೇ ನಾವು ಆಗ್ರಹವನ್ನು ಕೂಡ ಮಾಡಿದ್ವಿ, ಆ ತನಿಖೆಯನ್ನು ಮರು ತನಿಖೆ ಮಾಡಿ ಯಾರು ತಪ್ಪಿತಸ್ಥರು ಅಂತ. ಇವತ್ತು ಪ್ರಾಸಿಕ್ಯೂಷನ್ ಫೈಲೂರಿಂದ ಆರೋಪಿ ನಿರಪರಾಧಿ ಆಗಿರ್ಬೋದು, ಅದ್ ಯಾಕಾಗಿದೆ ಅಂತ ತನಿಖೆ ಆಗ್ಲಿ. ಅದು ಬಿಟ್ಟು ಬೇರೆ ಯಾರೇ ಕಂಪ್ಲೇಂಟ್ ಮಾಡ್ಲಿ ಸರ್, ಆ ತನಿಖೆನ ನಿಲ್ಲಿಸಿ ಅಂತ ನಾವ್ ಹೇಳ್ತಾ ಇಲ್ಲ. ಎಸ್ ಐ ಟಿಗೆ ನೂರು ದೂರು ಬರ್ಲಿ, ಸಾವಿರ ದೂರು ಬರ್ಲಿ, ಅದನ್ನ ಮಾಡಿ ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆದ್ರೆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಕ್ ಅವಕಾಶ ನೀವು ಮಾಡ್ಕೊಡ್ಬೇಕು. ಯಾರೋ ಒಂದ್ ಸಣ್ಣ ಇನ್ಸಿಡೆಂಟ್ ಆಗಿ ಅರೆಸ್ಟ್ ಮಾಡೋಂಥವ್ರು ನೀವು ದಿನಗಟ್ಲೆ ಸರ್, ಯಾವನೊಬ್ಬ ಮುಸ್ಲಿಂ ಸಮೀರ, ಒಬ್ಬ ಮುಸ್ಲಿಂ ಸಮೀರ್ ಅನ್ನೋನ್ ಇಷ್ಟು ಮಾತಾಡ್ತಾನೆ, ಅವ್ನು ಬರೀತಾನೆ ಸೋಷಿಯಲ್ ಮೀಡಿಯಾದಲ್ಲಿ, ವಿಡಿಯೋಗಳನ್ನ ಹಾಕ್ತಾನೆ ಅಂತಂದ್ರೆ ಯಾವನ್ರಿ ಅವ್ನಿಗೆ ಧೈರ್ಯ ಕೊಟ್ಟಾರೋ? ಯಾವನ್ ಕೊಟ್ಟಾರ ಅವ್ರಿಗೆ? ನಾವ್ ಯಾರಾದ್ರೂ ಒಂದ್ ಮುಸ್ಲಿಂ ಧರ್ಮದ ಬಗ್ಗೆ, ಮಸೀದಿ ಬಗ್ಗೆ ಮಾತಾಡಿದ್ರೆ ಸುಮ್ಮನೆ ಇರ್ತಿದ್ರ? ಸರ್ಕಾರ ಇಷ್ಟೊತ್ತಿಗೆ ನನ್ ಮೇಲೆ ಕೇಸ್ ಹಾಕ್ತಿತ್ತು. ಇವತ್ತು ಯಾಕೆ ಅವನ ಮೇಲೆ ಇನ್ನೂ ಕೇಸ್ ಮಾಡಿಲ್ಲ? ಯಾಕೆ ಅವನನ್ನು ಅರೆಸ್ಟ್ ಮಾಡಿಲ್ಲ? ನಮ್ಮ ಆಗ್ರಹ ಇಷ್ಟೇ, ಅವನು ಯಾವ ಧರ್ಮಕ್ಕೆ ಸಂಬಂಧಪಟ್ಟಂತ ಅವನ ಕೆಲಸ ಅವ್ನು ಮಾಡ್ಲಿ.
ಸರಿ, ತಿಮರೋಡಿ ತಿಮರೋಡಿ ಮತ್ತು ತಿಮರೋಡಿ ಮತ್ತು ಮಕ್ಕಳ
ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತೆ
ಹಲೋ.
ವಿರುದ್ಧ ಏನಾಗಬೇಕು? ಮುಂದಿನ ಬೆಳವಣಿಗೆಗಳು ಏನ್ ಹೇಳ್ತೀರಾ ಅದು?
ನೋಡಿ, ಯಾರು ಅಪಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ, ಇದೊಂದು ಷಡ್ಯಂತ್ರ ಅಂತ.